ಸೊ ಗೈಸ್, ಒಂದು ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ AK Studio Kannada ಅಂತ ಟೈಮ್ಸ್ ಮತ್ತು ವಾಟ್ಸಪ್ ಚಾನಲ್ ಕಮೆಂಟ್ ಸೆಕ್ಷನ್ ಪಿನ್ ಮಾಡ್ತೀನಿ, ಜಾಯ್ನ್ ಆಗಿ. ನಿಮಗೆ ಪ್ರೋಮೋ ಮತ್ತು ಅಪ್ಡೇಟ್ಗಳೆಲ್ಲ ಸಿಗ್ತಿರ್ತಲ್ಲ, ನೋಡಿ ಎಂಜಾಯ್ ಮಾಡಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನೀವು ಒಂದು ವಿಷಯ ಅಬ್ಸರ್ವ್ ಮಾಡಿದ್ರೆ ಯಾವುದೇ ಸೀಸನ್ ಆಗದಿರುವಂಥ ಜಗಳಗಳು ಈ ಸೀಸನ್ ಜಾಸ್ತಿ ಆಗ್ತಿದೆ. ಜೊತೆಗೆ ಅದಕ್ಕೆ ಕಾರಣ ಮೇನಾಗಿ ಒಂದು ವಿಷಯ ಇದೆ, ಎಷ್ಟು ಜನ ಅಬ್ಸರ್ವ್ ಮಾಡಿದ್ರಲ್ಲೋ ಗೊತ್ತಿಲ್ಲ, ಡೈರೆಕ್ಟ್ ನಾಮಿನೇಷನ್ ಆಗುವಂಥದ್ದು. ಅಂದರೆ ಕಣ್ಣು ಮುಂದೆ ನಾಮಿನೇಟ್ ಮಾಡುವಂಥದ್ದು ರೀತಿಯೇ ಟಾಸ್ಕ್ಗಳನ್ನ ಕೊಡ್ತಾ ಇದ್ದಾರೆ. ಮೊದಲು ಈ ರೀತಿ ಇರಲಿಲ್ಲ, ಎಲ್ಲ ಒಂದು ಸಲ ಎರಡು ಸಲ ಆಗ್ತಾಯಿತ್ತು, ಅದು ಮುಗ್ದೋಗ್ತಿತ್ತು. ಆದರೆ ಈ ಸಲ ನೀವು ಅಬ್ಸರ್ವ್ ಮಾಡಿದ್ರೆ ಪ್ರತಿ ಒಂದು ಸಲನೂ ಕೂಡ ಆಲ್ಮೋಸ್ಟ್ ಅದು ಡೈರೆಕ್ಟ್ ನಾಮಿನೇಷನ್ ಆಗಿರುತ್ತೆ. ಸೊ ಇದೇನು ಮಾಡುತ್ತೆ ಅಂದರೆ ಅಲ್ಲಿರುವಂಥ ಸ್ಪರ್ಧಿಗಳಿಗೆ ಡೈರೆಕ್ಟ್ ಹೇಳಿದಾಗ ಅದು ಸ್ವಲ್ಪ ಮನಸ್ಸಲ್ಲಿರುತ್ತೆ, ತಿರ್ಗಾ ಅದು ಆಚೆ ಬರುತ್ತೆ. ಆ ಸಂಬಂಧಗಳು ಇನ್ನೂ ಏನು ಸ್ವಲ್ಪ ಬಿರುಕು ಬಿದ್ದಿರುತ್ತೆ, ಅದು ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅದನ್ನೇ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ ಬಿಗ್ ಬಾಸ್ ಅನ್ನೋದು ನನ್ನ ಅಭಿಪ್ರಾಯ. ಕಾರಣ ಇಷ್ಟೇ, ಈಗ ಏನು ಜಗಳ ಆಯಿತು, TRP ಬರುತ್ತೆ, ಅದರಿಂದ ಒಳ್ಳೆ ಇನ್ಕಮ್ ಬಂದೇ ಬರುತ್ತೆ. ಸೊ ಹೀಗಾಗಿ ಅದನ್ನು ಕಂಟಿನ್ಯೂ ಮಾಡೋಕ್ಕೆ ನೋಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಮೇನಾಗಿ TRPಗೋಸ್ಕರ ಬಕೆಟ್ ಹಿಡಿತಿದ್ದಾರೆ ಅನ್ನೋ ರೀತಿ ಕಾಣಿಸ್ತಿದೆ. ಅಲ್ಲಿ ಪರ್ಸ್ನಾಲಿಟಿ ಏನಾರ ಆಗಲಿ, ಎಂಟರ್ಟೈನ್ಮೆಂಟ್ ಹೋಗಲಿ, ಹೆಂಗಾರ ಆಗಲಿ, ಶೋ ಹೆಸ್ರು ಹಾಳಾದ್ರೂ ಪರವಾಗಿಲ್ಲ, ನಮಗೆ TRP important, ಜಗಳ ಇರಬೇಕು, ಎಲ್ಲರೂ ಕೂಡ ವೇಟ್ ಮಾಡಬೇಕು. ಸೊ ಈ ರೀತಿ ಮಾಡ್ತಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ. Because ಇದು ಪ್ರತಿ ಸಲ ರಿಪೀಟ್ ಆಗ್ತಿದ್ದಾಗ ಹಾಗೆ ಕಾಣಿಸ್ತಿದೆ. ಸೊ ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಗೈಸ್, because ಇದು ಒಂದು ಸಲ ಸರಿ, ಎರಡು ಸಲ ಸರಿ, ಪದೇ ಪದೇ ಅದೇ ರೀತಿ ಆಗ್ತಿದ್ದು ಬೇಕಾದ್ರೆ ಇದು ಕ್ಲಿಯರಾಗಿ ಗೊತ್ತಾಗ್ತಿದೆ ಇವರು ಬೇಕು ಅಂತಲೇ ಮಾಡ್ತಾ ಇದ್ದಾರೆ ಇದನ್ನೆಲ್ಲನೂ ಕೂಡ ಅಂತ. ಬಟ್ ಇಷ್ಟು ಎವಿಡೆಂಟಾಗಿ ಕಾಣಿಸ್ತಾ ಇಲ್ಲ ಪ್ರತಿ ಸೀಸನ್ನು. ಬಟ್ ಈ ಸೀಸನ್ ಪ್ರತಿಯೊಂದು ವಿಷಯ ಕೂಡ ಜನಕ್ಕೇ ಅರ್ಥ ಆಗ್ತಿದೆ, ಯಾರು ಸಪೋರ್ಟ್ ಮಾಡ್ತಾರೆ, ಏನಾಗ್ತಿದೆ, ಏನು ಟಾರ್ಗೆಟ್ ಮಾಡ್ತಿದ್ದಾರೆ, ಏನು ಬಯಸ್ತಾ ಇದ್ದಾರೆ ಬಿಗ್ ಬಾಸ್ ಅವರು ಅನ್ನೋದನ್ನ ತುಂಬ ಕ್ಲಿಯರಾಗಿ ಎವಿಡೆಂಟಾಗಿ ಕಣ್ಣಿಗೆ ಕಾಣಿಸೋ ರೀತಿ ಮಾಡ್ತಿದ್ದಾರಲ್ಲ, ಗ್ರೇಟ್. ಜನ ಅರ್ಥ ಮಾಡ್ಕೋಬೇಕಷ್ಟೆ. <laughs> ಇವಾಗ ಒಂದು ಪ್ರೋಮೋ ಇದೆ, ಆ ಪ್ರೋಮೋ ನೋಡ್ಕೊಬನ್ನಿ, ಮಾತಾಡೋಣ.
ಕುರ್ಚಿಯಲ್ಲಿ ಕುಳಿತಿರುವ ಸದಸ್ಯ ನಾಮಿನೇಟ್ ಆಗಬೇಕೆಂದು ಬಯಸಿದರೆ ನಾಮಿನೇಟೆಡ್ ಎಂಬ ಫಲಕಗಳನ್ನು ಎತ್ತಿ ಹಿಡಿಯಬೇಕು.
ಪ್ರತಾಪ್ ಈಗ ಸಡನ್ ಆಗಿ ಒಂದು ಹಳ್ಳಿ ಹುಡುಗ ಅಂತ ಹಳ್ಳಿ ಫ್ಲೇವರ್ನ ಹಿಂದೆ ಇಟ್ಕೊಂಡು ಗೇಮ್ ಆಡ್ತಿರೋದು.
ಕಾರ್ತಿಕ್ ಒಂದು ಫೇಕ್ ಫ್ರೆಂಡ್ಶಿಪ್ ಅಲ್ಲಿ ಲಾಕ್ ಆಗಿದ್ದಾನೆ.
ಇದೆಲ್ಲ ಒಂದು ರೀಸನ್ನ.
ಫೇಕರಿ ಇಷ್ಟ ಇಲ್ಲ ನನಗೆ.
ಮೈಕಲ್ ಕಾರಣವೇ ಇಲ್ಲದೆ ಒಪಿನಿಯನ್ ಹೇರೋಕ್ ಬರ್ತಾ ಇದ್ದಾರೆ. ನಾಮಿನೇಷನ್ಸ್ ಮಾಡೋದಕ್ಕೆ ಪ್ರಾಪರ್ ರೀಸನ್ ಕೊಡೋದಕ್ಕೆ ಬರೋದಿಲ್ಲ ಅಂತಂದ್ರೆ ಆ ವ್ಯಕ್ತಿ ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕೆ ಲಾಯಕ್ಕೆ ಇಲ್ಲ. ಕಾರಣ ಕೊಡೋದು ಹೀಗೆ ಮೈಕಲ್, ಹೀಗೆ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಸೊ ಪ್ರೋಮೋ ನೋಡಿದ್ರಲ್ಲ, ನಿಮ್ಮ ಅನಿಸಿಕೆ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇನ್ನೂ ಒಂದೊಂದಾಗಿ ನೋಡ್ಕೊಂಡು ಹೋಗೋಣ.
ಕುರ್ಚಿಯಲ್ಲಿ ಕುಳಿತಿರುವ ಸದಸ್ಯ ನಾಮಿನೇಟ್ ಆಗಬೇಕೆಂದು ಬಯಸಿದರೆ ನಾಮಿನೇಟೆಡ್ ಎಂಬ ಫಲಕಗಳನ್ನು ಎತ್ತಿ ಹಿಡಿಯಬೇಕು.
ಸೊ ತುಂಬ ಈಸಿ ಇದೆ. ಅಲ್ಲಿ ಏನು ಚೇರ್ ಮೇಲೆ ಕೂತ್ಕೋತಾರೆ, ಸೊ ಅಲ್ಲಿ ಕೂತ್ಕೋಬೇಕು ಹೋಗಿ. ಅಲ್ಲಿ ಯಾರಿಗೆ ನಾಮಿನೇಟ್ ಆಗಬೇಕು ಇಲ್ಲ ಅನ್ನೋದು ಅವರು ಡಿಸಿಷನ್ ತೊಗೋಬೋದು. ಅಲ್ಲಿರುವಂಥ ಸ್ಪರ್ಧಿಗಳು ಅಂದರೆ ರೀಸನ್ ಕೊಡ್ಬೋದು, ಇವ್ರು ನಾಮಿನೇಟ್ ಆಗಬೇಕು ಅಂತ ಅಲ್ಲಿ ಏನು ಕೊಟ್ಟಿದ್ದಾರೆ ಅದನ್ನು ನಾಮಿನೇಟ್ ಅಂತ ಬರುತ್ತೆ. ಅದನ್ನ ಕೊಟ್ಟು ರೀಸನ್ ಹೇಳಿದ್ರೆ ಅಲ್ಲಿಗೆ ನಾಮಿನೇಟ್ ಅನ್ನೋ ಒಂದು ಕೌಂಟ್ ಆಗ್ತಾ ಹೋಗುತ್ತೆ, ಓಕೆನಾ?
ಪ್ರತಾಪ್ ಈಗ ಸಡನ್ ಆಗಿ ಒಂದು ಹಳ್ಳಿ ಹುಡುಗ ಅಂತ ಹಳ್ಳಿ ಫ್ಲೇವರ್ನ ಹಿಂದೆ ಇಟ್ಕೊಂಡು ಗೇಮ್ ಆಡ್ತಿರೋದು.
ಕಾರ್ತಿಕ್.
ಎಷ್ಟು ಅನ್ಸುತ್ತೆ ಗೈಸ್ ನಿಮಗೆ? ಈಗ ಡ್ರೋನ್ ಪ್ರತಾಪ್ ವಿಷಯ ಅಂತ ಬಂದಾಗ ನನಗೆ ರೀಸೆಂಟ್ಲಿ ಸ್ವಲ್ಪ ಚೇಂಜಸ್ ಇದೆ. ನಾನು ಅದು ಒಂದು ವಿಡಿಯೋ ಮಾಡಿದ್ದೆ, ಫುಲ್ ಆ್ಯಕ್ಟಿವ್ ಡ್ರೋನ್ ಪ್ರತಾಪ್ ಅಂತ. ಕಾರಣ ಇಷ್ಟೇ, ಆ ವ್ಯಕ್ತಿ ಬಿಗ್ ಬಾಸ್ ಮನೆಯಿಂದ ಹುಷಾರು ತಪ್ಪಂದರೆ ಕಣ್ಣಿದಾಗಿತ್ತು, ಅದರಿಂದ ಹೊರಗಡೆ ಹೋದ್ಮೇಲೆ ಒಂದು ವಿಷಯ ಗೊತ್ತಾಗಿದೆ, ನಮ್ಮೂರು ಜನ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ ನನಗೆ, ಎಲ್ಲನೂ ಮರ್ತಿದ್ದಾರೆ, ನಂಬಿಕೆ ಇಟ್ಟಿದ್ದಾರೆ ಅನ್ನೋದನ್ನ ಇಟ್ಕೊಂಡು ಆ ವ್ಯಕ್ತಿ ಖುಷಿಯಾಗಿದ್ದಾರೆ. ಅದು ಚೇಂಜಸ್ ಕಾಣ್ತಿದೆ. ಸೊ ಅದರಿಂದ ಓಪನ್ ಅಪ್ ಆಗಿದ್ದಾರೆ ಆ್ಯಂಡ್ ಆರಾಮಾಗಿದ್ದಾರೆ, ಓಕೆನಾ. ಸೊ ಈ ಚೇಂಜಸ್ನ ಎಲ್ಲರೂ ಕೂಡ ಎಕ್ಸ್ಪೆಕ್ಟ್ ಮಾಡ್ತಾರೆ. ರೀಸನ್ ಏನಂದರೆ, ಸುಮ್ಮನೆ ಕೂತಿರ್ತಾನೆ ಗುರು, ಏನೂ ಮಾಡ್ತಿಲ್ಲ, ಆ್ಯಕ್ಟಿವ್ ಇರಲ್ಲ, ಮಾತಾಡಲ್ಲ ಮಾತಾಡಲ್ಲ ಅಂತ ಹೇಳ್ತಿದ್ದವರು ಇವಾಗ ಮಾತಾಡೋದಕ್ಕೂ ಕೂಡ ಏನೋ ನೆಗೆಟಿವ್ ಹೇಳುವಂಥದ್ದು. ಆ ವ್ಯಕ್ತಿ ಏನೇ ಮಾಡಿದ್ರು ತಿರ್ಗಾದ್ರಲ್ಲಿ ಏನೋ ತಪ್ಪು ಹುಡ್ಕೋದಿದೆಯಲ್ಲ, ಅದು ಸ್ವಲ್ಪ ರಾಂಗಾಗಿ ಕಾಣಿಸುತ್ತೆ. ಅದರಲ್ಲೂ ಕೂಡ ಈ ಹಳ್ಳಿ ಹುಡುಗ ಅನ್ನುವಂಥದ್ದು, ಈಗ ನಾನು ಹಳ್ಳಿ ಹುಡುಗ ಅಂತ ಹೇಳೋದೇನಕ್ಕೆ ಅಂದರೆ ನಾನು ಹಳ್ಳಿಯಿಂದ ಬಂದಿದ್ದೀನಿ. ಸೊ ಆ ವ್ಯಕ್ತಿದು ಅಷ್ಟೇ, ಅದೊಂದು ಐಡೆಂಟಿಟಿ ಅಲ್ಲ. ಸೊ ಇವಾಗ ಇವರು ಆ್ಯಕ್ಟಿಂಗ್ ಫೀಲ್ಡಿಂದ ಬಂದಿದ್ದಾರೆ ಅಂತ ಅದನ್ನೇ ಹೇಳ್ತಾರೆ. ಸೊ ಹಾಗಾಗಿ ಅದರಲ್ಲಿ ಏನೂ ರಾಂಗ್ ಇಲ್ಲ. ಅದು ಯಾವಾಗ ರಾಂಗ್ ಆಗುತ್ತೆ ಅಂದರೆ, ನಾನು ಏನೋ ಹಳ್ಳಿ ಹುಡುಗಪ್ಪ ನಾನು ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಬೇಕಾದ್ರೆ ಅದು ಮೇ ಬಿ ರಾಂಗ್ ಆಗ್ಬೋದೇನೋ. ಬಟ್ ಇಲ್ಲಿ ಯಾವುದು ಕೂಡ ರಾಂಗ್ ಆಗಿ ಕಾಣಿಸ್ತಿಲ್ಲ ನನಗೆ. ನಿಮ್ಗೆ ಅನಿಸುತ್ತೆ ಗೈಸ್?
ಫೇಕ್ ಫ್ರೆಂಡ್ಶಿಪ್ ಅಲ್ಲಿ ಲಾಕ್ ಆಗಿದ್ದಾನೆ. ಇದೆಲ್ಲ
ಈ ರೀಸೆಂಟ್ ಟೈಮಲ್ಲಿ ಮೈಕಲ್ ಬಗ್ಗೆ ತುಂಬ ಜನಕ್ಕೆ ನೆಗೆಟಿವ್ ಒಪಿನಿಯನ್ ಇದೆ. ಅದು ಕೆಲವೊಂದು ಸಲ ಒಂದು ಸಲ ನೆಗೆಟಿವ್ ಆಯ್ತು ಅದು ನೆಗೆಟಿವ್ ಹೋಗ್ತಾನೆ ಇರುತ್ತೆ. ಇಲ್ಲಿ ಮೈಕಲ್ ಹೇಳ್ತಿರೋದು ಸಂಗೀತ ವಿಷಯದಲ್ಲಿ. ಸೊ ಅಷ್ಟು ಕ್ಲಿಯರಾಗಿ ಕಾರ್ತಿಕ್ ಕೂಡ ಮೆನ್ಷನ್ ಮಾಡಿರು ಹೋದ್ವಾರನೇ. ಸೊ ಅಲ್ಲೇ ತುಂಬ ಈಸಿಯಾಗಿ ಗೊತ್ತಾಗುತ್ತೆ ಏನು ಅವ್ರ ಡಿಸಿಷನ್ ಅಂತ. ಬಟ್ ಇನ್ನೂ ಅದನ್ನು ಅರ್ಥ ಮಾಡ್ಕೊಳ್ಳೋದಂಗೆ ಮೈಕಲ್ ಈ ರೀಸನ್ ಕೊಟ್ಟಿದ್ದು ಎಷ್ಟು ಸರಿ ನೀವೇ ಹೇಳಿ.
ಒಂದು ರೀಸನ್ ಫೇಕರಿ ಇಷ್ಟ ಇಲ್ಲ ನಿಮ್ಗೆ.
ಮೈಕಲ್ ಕಾರಣವೇ ಇಲ್ಲದೆ ಒಪಿನಿಯನ್ ಹೇಳೋಕ್ ಬರ್ತಾ ಇದ್ದಾರೆ. ನಾಮಿನೇಷನ್ಸ್ ಮಾಡೋದಕ್ಕೆ ಪ್ರಾಪರ್ ರೀಸನ್ ಕೊಡೋದಕ್ಕೆ ಬರೋದಿಲ್ಲ ಅಂತಂದ್ರೆ ಆ ವ್ಯಕ್ತಿ ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕೆ ಲಾಯಕ್ಕೆ ಇಲ್ಲ. ಕಾರಣ
ಸತ್ಯ ಅಂತ ಅನ್ಕೋತೀನಿ. ಆಮೇಲೆ ಏನು ಗೊತ್ತಾ, ಮೈಕಲ್ ಸ್ವಲ್ಪ ಆ್ಯಟಿಟ್ಯೂಡ್ ಇದೆ, ಅದು ನಮಗೆ ಅಷ್ಟೊಂದು ಇಷ್ಟ ಆಗಲ್ಲ ಅನ್ಕೋತೀನಿ. ಅಂದರೆ ಈ ಥರ ಮೈಕಲ್ ನೋಡಿರಲಿಲ್ಲ, ತುಂಬ ಫ್ರೆಂಡ್ಲಿ ಇದ್ದಿದ್ದಂಥದ್ದು, ಇರೋದನ್ನೇ ಡೈರೆಕ್ಟಾಗಿ ಹೇಳ್ತಿದ್ದಂಥದ್ದು ಎಲ್ಲ ಚೆನ್ನಾಗಿತ್ತು. ಆದರೆ ಇವಾಗ ಅದರಲ್ಲೇ ಇರೋತ್ತ ಹೇಳೋದ್ರಲ್ಲೇ ಸ್ವಲ್ಪ ಏನೋ ಒಂಥರ ಆ್ಯಟಿಟ್ಯೂಡ್, ನಾನು ಯಾರು ಕೇರ್ ಮಾಡಲ್ಲ ಅನ್ನೋದು ಬಂದಿದೆಯಲ್ಲ, ಅದು ಎಲ್ಲೋ ಒಂದು ಕಡೆ ರಾಂಗ್ ಆಗುತ್ತೆ ಅಂತ ಅನ್ಕೋತೀನಿ.
ಕೊಡೋದು ಹೀಗೆ ಮೈಕಲ್, ಹೀಗೆ.
ಆ ಕಪ್ಪದ ಬೇರೆ ಸುರಿತಾ ಇದ್ದಾರೆ ಮೈ ಮೇಲೆಲ್ಲನೂ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ನೋಡೋಕೆ ತುಂಬ ಚೆನ್ನಾಗಿದೆ. ಆ್ಯಂಡ್ ಇವಾಗ ರೀಸೆಂಟ್ಲಿ ಕಾರ್ತಿಕ್ ವರ್ಸಸ್ ಮೈಕಲ್ ತುಂಬ ನಡೀತಾನೇ ಹೋಗ್ತಾ ಇದೆ. ಎಲ್ಲಿಗೆ ಹೋಗ್ಬಿಟ್ಟುತ್ತೆ ಏನು ಕತೆ ನೋಡೋಣ. ನಿಮ್ಗೆ ಅನಿಸುತ್ತೆ ಗೈಸ್ ಇದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಎಪಿಸೋಡ್ ನೋಡಲ್ಲ ಏನನಿಸ್ತು ಅದ್ರ ಬಗ್ಗೆ ರಿವ್ಯೂ ಬರುತ್ತೆ, ಮಾತಾಡೋಣ, ಸಿಗೋಣ ಮತ್ತೆ. Thank you guys, love you guys, bye.